ನೀವು ಬಹುಶಃ ಥಂಬ್ನೇಲ್ನಿಂದಾಗಿ ಈ ವಿಡಿಯೋವನ್ನು ಕ್ಲಿಕ್ ಮಾಡಿರಬಹುದು, ಆದರೆ ಎಚ್ಚರಿಕೆಯಿಂದ ಆಲಿಸಿ, ಇದನ್ನು ಕೊನೆಯವರೆಗೂ ನೋಡಿ ಮತ್ತು ನಾವು ಒಂದು ನಿಮಿಷ ತಲುಪುವ ಹೊತ್ತಿಗೆ ಮಹಿಳೆಯರ ಬಗ್ಗೆ ನಿಮ್ಮ ಸಂಪೂರ್ಣ ದೃಷ್ಟಿಕೋನವು ಶಾಶ್ವತವಾಗಿ ಬದಲಾಗುತ್ತದೆ. ಏಕೆಂದರೆ ಪ್ರೀತಿಯ ಬಗ್ಗೆ ನಿಮಗೆ ತಿಳಿದಿದೆ ಎಂದು ನೀವು ಭಾವಿಸುವ ಎಲ್ಲವೂ ಸುಳ್ಳು ಎಂದು ನಾನು ನಿಮಗೆ ಹೇಳಿದರೆ ಏನು? ಮಹಿಳೆಯರು ಅತ್ಯಂತ ಒಳ್ಳೆಯ ವ್ಯಕ್ತಿ, ಶ್ರೀಮಂತ ವ್ಯಕ್ತಿ ಅಥವಾ ಸುಂದರವಾಗಿ ಕಾಣುವ ವ್ಯಕ್ತಿಗೆ ಪ್ರೀತಿಯಲ್ಲಿ ಬೀಳುತ್ತಾರೆ ಎಂದು ನಿಮಗೆ ಹೇಳಲಾಗಿದೆ. ಆದರೆ ಸತ್ಯವೇ? ಮಹಿಳೆಯರು ಪುರುಷರನ್ನು ಪ್ರೀತಿಸುವುದಿಲ್ಲ, ಕನಿಷ್ಠ ನೀವು ಯೋಚಿಸುವ ರೀತಿಯಲ್ಲಿ ಅಲ್ಲ. ಅವರು ನಿಮ್ಮ ಮುಖ, ನಿಮ್ಮ ಹಣ ಅಥವಾ ನಿಮ್ಮ ವ್ಯಕ್ತಿತ್ವಕ್ಕೆ ಪ್ರೀತಿಯಲ್ಲಿ ಬೀಳುವುದಿಲ್ಲ. ಅವರು ಆಳವಾದ, ಹೆಚ್ಚು ಪ್ರಾಥಮಿಕ, ಹೆಚ್ಚು ಮಾನಸಿಕವಾದದ್ದಕ್ಕೆ ಪ್ರೀತಿಯಲ್ಲಿ ಬೀಳುತ್ತಾರೆ. ಮತ್ತು ನೀವು ಅದನ್ನು ಅರ್ಥಮಾಡಿಕೊಳ್ಳದಿದ್ದರೆ, ಪ್ರೀತಿಯು ನೀವು ಪರಿಹರಿಸಲಾಗದ ಒಂದು ರೀತಿಯ ನಿಗೂಢತೆ ಎಂದು ನೀವು ಯಾವಾಗಲೂ ಭಾವಿಸುತ್ತೀರಿ. ಆದರೆ ಈ ವಿಡಿಯೋದ ಅಂತ್ಯದ ವೇಳೆಗೆ ಮಹಿಳೆಯರು ಹೇಗೆ ಯೋಚಿಸುತ್ತಾರೆ ಎಂಬುದನ್ನು ನೀವು ಅರ್ಥಮಾಡಿಕೊಳ್ಳುವುದಿಲ್ಲ. ಅವರಿಗೆ ಅಂತಹ ಶಕ್ತಿಶಾಲಿ ಭಾವನೆಯನ್ನು ಹೇಗೆ ನೀಡಬೇಕೆಂದು ನಿಮಗೆ ತಿಳಿಯುತ್ತದೆ. ಅವರು ನಿಮ್ಮನ್ನು ಎಂದಿಗೂ ಮರೆಯುವುದಿಲ್ಲ. ಓಹ್, ಮತ್ತು ನಾವು ಮುಂದುವರಿಯುವ ಮೊದಲು ನನ್ನ ಬಳಿ ನಿಮಗಾಗಿ ವಿಶೇಷವಾದದ್ದೇನಾದರೂ ಇದೆ. ಉಚಿತ ಇ-ಬುಕ್ ಮಹಿಳಾ ಮನಸ್ಸಿನ ನಿಯಂತ್ರಣ ಕೈಪಿಡಿ. ಯಾವುದೇ ಮಹಿಳೆ ನಿಮ್ಮನ್ನು ಹಂಬಲಿಸುವಂತೆ ಮಾಡುವ ಗುಪ್ತ ರಹಸ್ಯಗಳನ್ನು ಇದು ಬಹಿರಂಗಪಡಿಸುತ್ತದೆ. ಈಗ ಅದನ್ನು ಪಡೆದುಕೊಳ್ಳಿ. ವಿವರಣೆಯಲ್ಲಿ ಅಥವಾ ಪಿನ್ ಮಾಡಿದ ಕಾಮೆಂಟ್ನಲ್ಲಿ ಲಿಂಕ್ ಮಾಡಿ. ಬನ್ನಿ, ಒಂದಕ್ಕೆ ಸಹಿ ಮಾಡಿ. ಮಹಿಳೆಯರು ನಿಮ್ಮನ್ನು ಪ್ರೀತಿಸುವುದಿಲ್ಲ. ನೀವು ಅವರಿಗೆ ಹೇಗೆ ಭಾವನೆ ಮೂಡಿಸುತ್ತೀರಿ ಎಂಬುದನ್ನು ಅವರು ಇಷ್ಟಪಡುತ್ತಾರೆ. ಹೆಚ್ಚಿನ ಪುರುಷರು ಎಂದಿಗೂ ಅರ್ಥಮಾಡಿಕೊಳ್ಳದ ರಹಸ್ಯವನ್ನು ನಾನು ನಿಮಗೆ ಹೇಳುತ್ತೇನೆ. ಮಹಿಳೆಯರು ನಿಮ್ಮನ್ನು ಪ್ರೀತಿಸುವುದಿಲ್ಲ, ನಿಮ್ಮ ಮುಖವನ್ನಲ್ಲ, ನಿಮ್ಮ ಕೈಚೀಲವನ್ನಲ್ಲ, ನಿಮ್ಮ ವ್ಯಕ್ತಿತ್ವವನ್ನು ಸಹ ಪ್ರೀತಿಸುವುದಿಲ್ಲ. ಅವರು ಪ್ರೀತಿಸುವುದು ನೀವು ಅವರಿಗೆ ಹೇಗೆ ಭಾವನೆ ಮೂಡಿಸುತ್ತೀರಿ ಎಂಬುದನ್ನು. ಅದು ಸರಿ. ಮಹಿಳೆಯ ಮೇಲಿನ ಪ್ರೀತಿಯು ತರ್ಕ ಮತ್ತು ವಿವೇಚನೆಯ ಮೇಲೆ ನಿರ್ಮಿಸಲಾದ ಘನ ರಚನೆಯಲ್ಲ. ಅದು ಬಿರುಗಾಳಿ, ಅನುಭವ, ಭಾವನಾತ್ಮಕ ಉತ್ತುಂಗ. ಅವಳು ಎಂದಿಗೂ ಕೆಳಗಿಳಿಯಲು ಬಯಸುವುದಿಲ್ಲ. ನೀವು ಕೋಣೆಯಲ್ಲಿ ಅತ್ಯಂತ ಸುಂದರ, ಯಶಸ್ವಿ, ಚೆನ್ನಾಗಿ ಉಡುಗೆ ತೊಟ್ಟ ವ್ಯಕ್ತಿಯಾಗಿರಬಹುದು, ಆದರೆ ಅವಳು ನಿಮ್ಮ ಸುತ್ತಲೂ ಇರುವಾಗ ಏನಾದರೂ ಶಕ್ತಿಶಾಲಿ ಎಂದು ಭಾವಿಸದಿದ್ದರೆ ಅವಳು ನಿನ್ನೆಯ ಸುದ್ದಿಗಿಂತ ವೇಗವಾಗಿ ನಿಮ್ಮನ್ನು ಮರೆತುಬಿಡುತ್ತಾಳೆ. ಮನೋವಿಜ್ಞಾನಿಗಳು ಇದನ್ನು ಅಭಾವನಾತ್ಮಕ ಮುದ್ರಣ ಎಂದು ಕರೆಯುತ್ತಾರೆ. ಒಬ್ಬ ಮಹಿಳೆ ಒಂದೇ ದಿನ ಇಬ್ಬರು ಪುರುಷರನ್ನು ಭೇಟಿಯಾಗಲು ಇದು ಕಾರಣವಾಗಿದೆ. ಸರಿಯಾದ ವಿಷಯಗಳನ್ನು ಹೇಳುವ, ಆದರೆ ಅವಳನ್ನು ಬೇಸರಗೊಳಿಸುವವನು ಮತ್ತು ಅವಳನ್ನು ಕೀಟಲೆ ಮಾಡುವವನು, ಅವಳನ್ನು ಸವಾಲು ಮಾಡುವವನು ಮತ್ತು ಅವಳು ಉಸಿರಾಡಲು ಸಾಧ್ಯವಾಗದವರೆಗೂ ಅವಳನ್ನು ನಗಿಸುವವನು. ಮತ್ತು ಆ ರಾತ್ರಿ ಅವಳು ಯಾರ ಬಗ್ಗೆ ಯೋಚಿಸುತ್ತಿರಬಹುದು ಎಂದು ಊಹಿಸಿ. ಅದು ನ್ಯಾಯವಲ್ಲ, ಸರಿ? ನೀವು ಉತ್ತಮ ಆಯ್ಕೆಯಾಗಿರಬಹುದು, ಸುರಕ್ಷಿತ ಆಯ್ಕೆಯಾಗಿರಬಹುದು, ಹೆಚ್ಚು ನಿಷ್ಠಾವಂತ ಪುರುಷನಾಗಿರಬಹುದು. ಮತ್ತು ಇನ್ನೂ ಅವಳು ಯಾವಾಗಲೂ ಅವಳನ್ನು ಜೀವಂತವಾಗಿ ಅನುಭವಿಸುವಂತೆ ಮಾಡುವ ಪುರುಷನನ್ನು ಆರಿಸಿಕೊಳ್ಳುತ್ತಾಳೆ. ಹೆಚ್ಚಿನ ಹುಡುಗರು ವಿಫಲರಾಗುವುದು ಇಲ್ಲಿಯೇ.
ಅವರು ಸಾಧನೆಗಳಿಂದ ಅವಳನ್ನು ಮೆಚ್ಚಿಸಲು ಪ್ರಯತ್ನಿಸುತ್ತಾರೆ. ಅವರು ತರ್ಕದಿಂದ ಅವಳನ್ನು ಮನವೊಲಿಸಲು ಪ್ರಯತ್ನಿಸುತ್ತಾರೆ. ಆದರೆ ಮಹಿಳೆಯರು ನಿಜವಾಗಿಯೂ ಗೀಳನ್ನು ಹೊಂದಿರುವ ಪುರುಷರು, ಅವರು ಭಾವನಾತ್ಮಕ ರೋಲರ್ ಕೋಸ್ಟರ್, ಉದ್ವೇಗ, ಉತ್ಸಾಹ, ನಿಗೂಢತೆ ಮತ್ತು ಸೌಕರ್ಯದ ಮಿಶ್ರಣವನ್ನು ಸೃಷ್ಟಿಸುತ್ತಾರೆ. ಅವರು ಅವಳನ್ನು ಉನ್ಮಾದದಿಂದ ಬೆನ್ನಟ್ಟುವಂತೆ ಮಾಡುತ್ತಾರೆ. ಮಹಿಳೆಯರು ಯಾವಾಗಲೂ ತಮ್ಮ ಮಾಜಿಗಳ ಬಳಿಗೆ ಏಕೆ ಹಿಂತಿರುಗುತ್ತಾರೆ? ಅವರು ಮುಗಿಸಿದ್ದಾರೆ ಎಂದು ಪ್ರಮಾಣ ಮಾಡಿದರೂ ಸಹ? ಅದು ಅವನು ಯಾರೆಂಬುದಕ್ಕಾಗಿ ಅಲ್ಲ, ಅವನು ಅವಳನ್ನು ಹೇಗೆ ಭಾವಿಸಿದನು ಎಂಬ ಕಾರಣದಿಂದಾಗಿ. ಹೌದು, ಸಹ. ನೀವು ಹೆಚ್ಚು ಬೆನ್ನಟ್ಟುತ್ತಿದ್ದಂತೆ ಅವಳು ಕಡಿಮೆ ಭಾವಿಸುತ್ತಾಳೆ. ನಾನು ನಿಮಗೆ ಏನಾದರೂ ಕೇಳುತ್ತೇನೆ. ನೀವು ಎಂದಾದರೂ ಸಂದೇಶ ಕಳುಹಿಸಿ ಉತ್ತರಕ್ಕಾಗಿ ಗಂಟೆಗಟ್ಟಲೆ ಕಾಯುತ್ತಿದ್ದೀರಾ? ಅವಳು ಆಸಕ್ತಿ ಕಳೆದುಕೊಳ್ಳುತ್ತಿದ್ದಾಳೆಯೇ ಎಂದು ಯೋಚಿಸುತ್ತಾ ನೀವು ಎಂದಾದರೂ ಆ ನಿಧಾನವಾಗಿ ಸುಡುವ ಆತಂಕವನ್ನು ಅನುಭವಿಸಿದ್ದೀರಾ? ಈಗ ಅದನ್ನು ತಿರುಗಿಸಿ, ನಿಮಗೆ ತುಂಬಾ ಲಭ್ಯವಿರುವ ಯಾರಾದರೂ ಇದ್ದಾರೆಯೇ? ತಕ್ಷಣ ಸಂದೇಶ ಕಳುಹಿಸಿದ ಯಾರಾದರೂ, ನೀವು ಕೇಳಿದ ಎಲ್ಲದಕ್ಕೂ ಹೌದು ಎಂದು ಹೇಳಿದ ಯಾರಾದರೂ, ಅದು ನಿಮಗೆ ಹೇಗೆ ಅನಿಸಿತು? ಮಹಿಳೆಯರು ನಿರೀಕ್ಷೆಗೆ ತಕ್ಕಂತೆ ಇರುತ್ತಾರೆ. ಯಾವಾಗಲೂ ಇರುವ, ಯಾವಾಗಲೂ ಸಂದೇಶ ಕಳುಹಿಸುವ, ಯಾವಾಗಲೂ ಲಭ್ಯವಿರುವ ಪುರುಷ ಶೂನ್ಯ ಉದ್ವೇಗವನ್ನು ಸೃಷ್ಟಿಸುತ್ತಾನೆ ಮತ್ತು ಉದ್ವೇಗವು ಆಕರ್ಷಣೆಯನ್ನು ವಿದ್ಯುತ್ ಮಾಡುತ್ತದೆ. ಇಲ್ಲಿ ಒಂದು ಕಟು ಸತ್ಯವಿದೆ. ಒಬ್ಬ ಪುರುಷ ಬೆನ್ನಟ್ಟಿದಾಗ ಅವಳನ್ನು ತನ್ನ ಮೇಲೆ ಬೀಳುವಂತೆ ಮಾಡುವ ವಿಷಯವನ್ನು ಅವನು ನಾಶಪಡಿಸುತ್ತಾನೆ. ಅದು ಮಾನವ ಮನೋವಿಜ್ಞಾನ. ನಾವು ಈಗಾಗಲೇ ಹೊಂದಿರುವುದನ್ನು ನಾವು ಗೌರವಿಸುವುದಿಲ್ಲ, ನಾವು ಕಳೆದುಕೊಳ್ಳಬಹುದಾದದ್ದನ್ನು ನಾವು ಹಂಬಲಿಸುತ್ತೇವೆ. ಅವಳು ನಿನ್ನನ್ನು ಹೊಂದಿದ್ದಾಳೆಂದು ಅವಳು ತಿಳಿದ ಕ್ಷಣ ಅವಳ ಮೆದುಳು ಸಡಿಲಗೊಳ್ಳುತ್ತದೆ ಮತ್ತು ಅವಳ ಮೆದುಳು ಸಡಿಲಗೊಂಡಾಗ ಆಕರ್ಷಣೆ ಮಸುಕಾಗುತ್ತದೆ. ಇದಕ್ಕಾಗಿಯೇ ಉನ್ನತ ಮೌಲ್ಯದ ಪುರುಷರು ಎಂದಿಗೂ ಬೆನ್ನಟ್ಟುವುದಿಲ್ಲ, ಅವರು ಮುನ್ನಡೆಸುತ್ತಾರೆ. ಅವರು ಒಬ್ಬ ಮಹಿಳೆಯನ್ನು ತಮ್ಮ ಬಳಿಗೆ ಬರಲು ಬಿಡುತ್ತಾರೆ ಮತ್ತು ಅವಳು ಹಾಗೆ ಮಾಡಿದಾಗ ಅವರು ಅವಳಿಗೆ ಒಂದೇ ಬಾರಿಗೆ ಎಲ್ಲವನ್ನೂ ನೀಡುವುದಿಲ್ಲ, ಅವರು ನಿಗೂಢತೆಯನ್ನು ಸೃಷ್ಟಿಸುತ್ತಾರೆ. ಅವರು ಅವಳನ್ನು ಆಶ್ಚರ್ಯಗೊಳಿಸುತ್ತಾರೆ. ಏಕೆಂದರೆ ಅವಳು ನಿನ್ನ ಬಗ್ಗೆ ಆಶ್ಚರ್ಯಪಡುವುದನ್ನು ನಿಲ್ಲಿಸಿದ ಕ್ಷಣ ಅವಳು ನಿನ್ನನ್ನು ಮರೆಯಲು ಪ್ರಾರಂಭಿಸುತ್ತಾಳೆ. 3. ಸಹಿ ಮಾಡಿ. ಮಹಿಳೆಯರು ಒಳ್ಳೆಯ ವ್ಯಕ್ತಿಯನ್ನು ಬಯಸುವುದಿಲ್ಲ, ಅವರು ಅಚಲ ಪುರುಷನನ್ನು ಬಯಸುತ್ತಾರೆ. ಒಳ್ಳೆಯ ವ್ಯಕ್ತಿ ಸಾಂಕ್ರಾಮಿಕ ರೋಗದ ಬಗ್ಗೆ ಮಾತನಾಡೋಣ. ನೋಡಿ, ಮಹಿಳೆಯರು ಒಳ್ಳೆಯ ಹುಡುಗನನ್ನು ಬಯಸುತ್ತಾರೆ ಎಂದು ಹೇಳುತ್ತಾರೆ, ಆದರೆ ಅವರು ನಿಜವಾಗಿಯೂ ಹೇಳುವುದೇನೆಂದರೆ ಅವರಿಗೆ ದಯಾಳು ಪುರುಷ ಬೇಕು, ಆದರೆ ದುರ್ಬಲನಲ್ಲ. ಬಹಳಷ್ಟು ವ್ಯಕ್ತಿಗಳು ಈ ತಪ್ಪನ್ನು ಮಾಡುತ್ತಾರೆ. ಒಳ್ಳೆಯವರಾಗಿರುವುದರ ಅರ್ಥ ಎಲ್ಲದಕ್ಕೂ ಹೌದು ಎಂದು ಹೇಳುವುದು ಎಂದು ಅವರು ಭಾವಿಸುತ್ತಾರೆ. ಅವರು ಎಂದಿಗೂ ಭಿನ್ನಾಭಿಪ್ರಾಯ ಹೊಂದಿರದ, ಎಂದಿಗೂ ನಾಯಕತ್ವ ವಹಿಸದ, ಎಂದಿಗೂ ತಮ್ಮ ನಿಲುವಿನಲ್ಲಿ ನಿಲ್ಲದ ವ್ಯಕ್ತಿ ಎಂದು ಭಾವಿಸುತ್ತಾರೆ. ಆದರೆ ನಾನು ನಿಮ್ಮನ್ನು ಕೇಳುತ್ತೇನೆ, ನಿಮಗೆ ಎಂದಿಗೂ ಸವಾಲು ಹಾಕದ ಪುರುಷನನ್ನು ನೀವು ಗೌರವಿಸುತ್ತೀರಾ? ಯಾವಾಗಲೂ ಬಾಗುವ ನಾಯಕನನ್ನು ನೀವು ನಂಬುತ್ತೀರಾ? ಖಂಡಿತ ಇಲ್ಲ, ಏಕೆಂದರೆ ಇಲ್ಲಿ ರಹಸ್ಯವಿದೆ. ಮಹಿಳೆಯರು ದೈಹಿಕ ಬಲದತ್ತ ಅಲ್ಲ, ಭಾವನಾತ್ಮಕ ಬಲದತ್ತ ಆಕರ್ಷಿತರಾಗುತ್ತಾರೆ. ಒತ್ತಡದಲ್ಲಿ ಹಿಂಜರಿಯದ ಪುರುಷ.
ಅನುಮೋದನೆಗಾಗಿ ಬೇಡಿಕೊಳ್ಳದ ಪುರುಷ. ಅಗತ್ಯವಿದ್ದರೆ ಯಾರಿಂದಲೂ ದೂರ ಸರಿಯಬಲ್ಲ ಪುರುಷ. ಅದಕ್ಕಾಗಿಯೇ ಮಹಿಳೆಯರು ಸ್ಟೈಕ್ ಪುರುಷರಿಗೆ ವ್ಯಸನಿಯಾಗುತ್ತಾರೆ. ಪ್ರತಿಕ್ರಿಯಾತ್ಮಕವಲ್ಲದ ಪುರುಷ. ಗೊಂದಲದಲ್ಲಿ ಶಾಂತವಾಗಿ ಉಳಿಯುವ ಪುರುಷ. ಅವಳು ಅವನನ್ನು ಪರೀಕ್ಷಿಸಿದಾಗ, ಓಹ್, ಅವಳು ಅವನನ್ನು ಪರೀಕ್ಷಿಸುತ್ತಾಳೆ, ಒದ್ದೆಯಾದ ಕಾಗದದಂತೆ ಮಡಿಸುವುದಿಲ್ಲ. ಮಹಿಳೆಗೆ ಇನ್ನೊಬ್ಬ ಸ್ನೇಹಿತನ ಅಗತ್ಯವಿಲ್ಲ, ಅವಳಿಗೆ ಚಿಕಿತ್ಸಕನ ಅಗತ್ಯವಿಲ್ಲ, ಉಳಿದೆಲ್ಲವೂ ಅಲುಗಾಡುತ್ತಿರುವಾಗ ದೃಢವಾಗಿ ನಿಲ್ಲುವ ಪುರುಷನ ಅಗತ್ಯವಿದೆ. ಚಿಹ್ನೆ 4. ಪ್ರೀತಿಯು ಗ್ರಹಿಕೆಯ ಆಟ, ವಾಸ್ತವವಲ್ಲ. ಪ್ರೀತಿಯಲ್ಲಿನ ದೊಡ್ಡ ಭ್ರಮೆಗಳಲ್ಲಿ ಒಂದಾದ ವಾಸ್ತವದ ಆಧಾರದ ಮೇಲೆ ಜನರು ಪರಸ್ಪರ ಪ್ರೀತಿಯಲ್ಲಿ ಬೀಳುತ್ತಾರೆ ಎಂಬ ಕಲ್ಪನೆಯ ಬಗ್ಗೆ ಮಾತನಾಡೋಣ. ನೀವು ಯಾರು, ನೀವು ಏನು ಮಾಡುತ್ತೀರಿ ಅಥವಾ ನೀವು ಅವಳನ್ನು ಹೇಗೆ ನಡೆಸಿಕೊಳ್ಳುತ್ತೀರಿ ಎಂಬ ಕಾರಣದಿಂದಾಗಿ ಒಬ್ಬ ಮಹಿಳೆ ನಿಮ್ಮ ಪ್ರೀತಿಯಲ್ಲಿ ಬೀಳುತ್ತಾಳೆ ಎಂದು ನೀವು ಭಾವಿಸಬಹುದು. ಆದರೆ ಇಲ್ಲಿ ಕಟು ಸತ್ಯವಿದೆ. ಅವಳು ನಿನ್ನನ್ನು ಪ್ರೀತಿಸುತ್ತಿಲ್ಲ, ಅವಳು ತನ್ನ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಸೃಷ್ಟಿಸಿದ ಕಥೆಯೊಂದಿಗೆ ಪ್ರೀತಿಯಲ್ಲಿ ಬೀಳುತ್ತಿದ್ದಾಳೆ. ಮನಃಶಾಸ್ತ್ರಜ್ಞರು ಇದನ್ನು ಅರಿವಿನ ಪ್ರಕ್ಷೇಪಣ ಎಂದು ಕರೆಯುತ್ತಾರೆ. ಜನರು ತಮ್ಮ ಸ್ವಂತ ಭಾವನೆಗಳು, ಆಸೆಗಳು ಮತ್ತು ನಿರೀಕ್ಷೆಗಳನ್ನು ಇತರರ ಮೇಲೆ ಪ್ರಕ್ಷೇಪಿಸುವ ಪ್ರವೃತ್ತಿ. ಒಬ್ಬ ಮಹಿಳೆ ನಿಮ್ಮನ್ನು ಭೇಟಿಯಾದಾಗ ಅವಳು ನಿಮ್ಮನ್ನು ನೀವು ನಿಜವಾಗಿಯೂ ಇರುವಂತೆ ಅನುಭವಿಸುತ್ತಿಲ್ಲ. ಅವಳು ನಿಮ್ಮನ್ನು ಒಂದು ಲೆನ್ಸ್ ಮೂಲಕ ಅನುಭವಿಸುತ್ತಿದ್ದಾಳೆ. ಅವಳ ಹಿಂದಿನ ಕಾಲ, ಅವಳ ಅಭದ್ರತೆಗಳು, ಅವಳ ಕಲ್ಪನೆಗಳು ಮತ್ತು ಅವಳ ಉಪಪ್ರಜ್ಞೆ ನಂಬಿಕೆಗಳಿಂದ ರೂಪುಗೊಂಡ ಗ್ರಹಿಕೆ. ಅದಕ್ಕಾಗಿಯೇ ಒಬ್ಬ ಮಹಿಳೆ ಆಳವಾಗಿ ಪ್ರೀತಿಸುವುದರಿಂದ ರಾತ್ರೋರಾತ್ರಿ ಸಂಪೂರ್ಣವಾಗಿ ಅಸಡ್ಡೆ ತೋರಿಕೆಗೆ ಹೋಗಬಹುದು. ನೀವು ಬದಲಾದದ್ದಲ್ಲ, ನಿನ್ನ ಬಗ್ಗೆ ಅವಳ ಗ್ರಹಿಕೆ ಬದಲಾಗಿದೆ ಮತ್ತು ಗ್ರಹಿಕೆಯೇ ಎಲ್ಲವೂ. ಹೀಗೆ ಯೋಚಿಸಿ. ಒಬ್ಬ ಮಹಿಳೆ ತಾನು ಗೀಳು ಹಿಡಿದಿರುವ ಹುಡುಗನನ್ನು ವಿವರಿಸುವುದನ್ನು ನೀವು ಎಂದಾದರೂ ಕೇಳಿದ್ದೀರಾ? ಅವಳು ಅವನು ತುಂಬಾ ನಿಗೂಢ, ಅವನು ನನ್ನನ್ನು ಅರ್ಥಮಾಡಿಕೊಳ್ಳುತ್ತಾನೆ ಎಂದು ಹೇಳುತ್ತಾಳೆ. ನಾನು ಅವನ ಬಗ್ಗೆ ಯೋಚಿಸುವುದನ್ನು ನಿಲ್ಲಿಸಲು ಸಾಧ್ಯವಿಲ್ಲ. ಈಗ ಅದೇ ವ್ಯಕ್ತಿಯನ್ನು ತೆಗೆದುಕೊಂಡು ಅವನನ್ನು ಬೇರೆ ಸನ್ನಿವೇಶದಲ್ಲಿ ಇರಿಸಿ. ಅಲ್ಲಿ ಅವನು ತುಂಬಾ ಲಭ್ಯವಿದ್ದಾನೆ, ತುಂಬಾ ಊಹಿಸಬಹುದಾದವನು, ಮೆಚ್ಚಿಸಲು ತುಂಬಾ ಹತಾಶನಾಗಿರುತ್ತಾನೆ. ಇದ್ದಕ್ಕಿದ್ದಂತೆ ಅವಳು ಒಂದು ರೀತಿಯ ಬೇಸರವಾಗಿದೆ. ನಾನು ಅವನನ್ನು ಮೀರಿಸಿದ್ದೇನೆ ಎಂದು ನನಗೆ ಅನಿಸುತ್ತದೆ. ಏನೋ ತಪ್ಪಾಗಿದೆ ಎಂದು ಹೇಳಲು ಪ್ರಾರಂಭಿಸುತ್ತಾಳೆ. ಪುರುಷ ಬದಲಾಗಲಿಲ್ಲ, ಚೌಕಟ್ಟು ಬದಲಾಗಿದೆ. ಮಹಿಳೆಯ ಭಾವನೆಗಳು ತರ್ಕಕ್ಕೆ ಪ್ರತಿಕ್ರಿಯಿಸುವುದಿಲ್ಲ, ಅವು ಅವಳ ಮನಸ್ಸಿನಲ್ಲಿರುವ ನಿರೂಪಣೆಗೆ ಪ್ರತಿಕ್ರಿಯಿಸುತ್ತವೆ ಮತ್ತು ಇಲ್ಲಿ ಹೆಚ್ಚಿನ ಪುರುಷರು ತಪ್ಪಾಗುತ್ತಾರೆ. ಆ ನಿರೂಪಣೆಯು ಯಾವುದೇ ನಿಯಂತ್ರಣವಿಲ್ಲದೆ ಯಾದೃಚ್ಛಿಕವಾಗಿ ಬೆಳೆಯಲು ಅವರು ಬಿಡುತ್ತಾರೆ. ಅವಳು ಅವುಗಳನ್ನು ಹೇಗೆ ಗ್ರಹಿಸುತ್ತಾಳೆ ಎಂಬುದನ್ನು ಅವರು ರೂಪಿಸುವುದಿಲ್ಲ. ಅವಳು ತನ್ನ ಭಾವನೆಗಳು ಎಲ್ಲವನ್ನೂ ನಿರ್ದೇಶಿಸಲು ಬಿಡುತ್ತವೆ ಮತ್ತು ಒಮ್ಮೆ ಅವಳು ನಿಮ್ಮನ್ನು ಮಾನಸಿಕವಾಗಿ ಸುರಕ್ಷಿತ ಅಥವಾ ಊಹಿಸಬಹುದಾದ ವರ್ಗದಲ್ಲಿ ಇರಿಸಿದರೆ ಆಟ ಮುಗಿದಿದೆ. ಹಾಗಾದರೆ ನೀವು ಗ್ರಹಿಕೆಯನ್ನು ಹೇಗೆ ನಿಯಂತ್ರಿಸುತ್ತೀರಿ? ಸರಳ.
ನೀವು ಭಾವನಾತ್ಮಕ ವ್ಯತಿರಿಕ್ತತೆಯ ಮೂಲವಾಗುತ್ತೀರಿ. ಅನಿರೀಕ್ಷಿತತೆಯು ಆಕರ್ಷಣೆಯನ್ನು ಸೃಷ್ಟಿಸುತ್ತದೆ. ನೀವು ಮುಂದೆ ಏನು ಮಾಡಬೇಕೆಂದು ಅವಳು ಯಾವಾಗಲೂ ತಿಳಿದಿದ್ದರೆ ಅವಳು ನಿಮ್ಮ ಬಗ್ಗೆ ಯೋಚಿಸುವುದನ್ನು ನಿಲ್ಲಿಸುತ್ತಾಳೆ ಮತ್ತು ಅವಳು ಯೋಚಿಸುವುದನ್ನು ನಿಲ್ಲಿಸಿದ ಕ್ಷಣ ಅವಳು ಅನುಭವಿಸುವುದನ್ನು ನಿಲ್ಲಿಸುತ್ತಾಳೆ. ಭಾವನಾತ್ಮಕ ಉತ್ತುಂಗಗಳು ಬಾಂಧವ್ಯವನ್ನು ಸೃಷ್ಟಿಸುತ್ತವೆ. ಒಬ್ಬ ಮಹಿಳೆ ನಿಮ್ಮೊಂದಿಗೆ ಮಾತ್ರ ಸಾಂತ್ವನವನ್ನು ಅನುಭವಿಸಿದರೆ ನೀವು ಹಿನ್ನೆಲೆ ಶಬ್ದವಾಗುತ್ತೀರಿ. ಆದರೆ ನೀವು ಅವಳಿಗೆ ಆಳವಾದ ಸಂಪರ್ಕದ ಕ್ಷಣಗಳನ್ನು ನೀಡಿದಾಗ, ನೀವು ಏನು ಯೋಚಿಸುತ್ತಿದ್ದೀರಿ ಎಂದು ಅವಳು ಖಚಿತವಿಲ್ಲದ ಕ್ಷಣಗಳೊಂದಿಗೆ ಬೆರೆತು ಅವಳು ಹಿಂತಿರುಗುವುದನ್ನು ನಿಲ್ಲಿಸಲು ಸಾಧ್ಯವಿಲ್ಲ. ಕೊರತೆಯು ಮೌಲ್ಯವನ್ನು ಸೃಷ್ಟಿಸುತ್ತದೆ. ನೀವು ಯಾವಾಗಲೂ ಲಭ್ಯವಿದ್ದರೆ ನಿಮ್ಮ ಉಪಸ್ಥಿತಿಯು ತೂಕವನ್ನು ಕಳೆದುಕೊಳ್ಳುತ್ತದೆ. ಅವಳು ನಿಮ್ಮ ಸಮಯವನ್ನು ಸಂಪಾದಿಸಬೇಕಾದಾಗ ಅವಳು ಅದನ್ನು ಹೆಚ್ಚು ಗೌರವಿಸುತ್ತಾಳೆ. ಮಹಿಳೆಯರು ಅತ್ಯಂತ ತಾರ್ಕಿಕ ಆಯ್ಕೆಯೊಂದಿಗೆ ಉಳಿಯುವುದಿಲ್ಲ, ಅವರು ತಮ್ಮ ಮನಸ್ಸನ್ನು ತೊಡಗಿಸಿಕೊಳ್ಳುವ ಆಯ್ಕೆಯೊಂದಿಗೆ ಉಳಿಯುತ್ತಾರೆ. ಮತ್ತು ಅವಳು ನಿಮ್ಮನ್ನು ಹೇಗೆ ಗ್ರಹಿಸುತ್ತಾಳೆ ಎಂಬುದನ್ನು ನೀವು ರೂಪಿಸಲು ಸಾಧ್ಯವಾದರೆ ಅವಳು ನಿಮ್ಮನ್ನು ಹೇಗೆ ಪ್ರೀತಿಸುತ್ತಾಳೆ ಎಂಬುದನ್ನು ನೀವು ರೂಪಿಸುತ್ತೀರಿ. 5 ಚಿಹ್ನೆ. ಅವಳು ಸುರಕ್ಷಿತವೆಂದು ಭಾವಿಸಿದರೆ ಅವಳು ಎಂದಿಗೂ ಬಿಡುವುದಿಲ್ಲ. ನಾವು ಆವರಿಸಿರುವ ಎಲ್ಲದರ ನಂತರ ಭಾವನಾತ್ಮಕ ಉತ್ತುಂಗಗಳು, ನಿಗೂಢತೆ, ಗ್ರಹಿಕೆ, ಪ್ರೀತಿಯ ಬಗ್ಗೆ ಒಂದು ಅಂತಿಮ ಸತ್ಯವಿದೆ, ಅದು ಎಲ್ಲವನ್ನೂ ಮೀರಿಸುತ್ತದೆ. ಅವಳ ಅಂತರಂಗದಲ್ಲಿ ಒಬ್ಬ ಮಹಿಳೆ ಅವಳು ನಿನ್ನನ್ನು ಎಷ್ಟು ಪ್ರೀತಿಸುತ್ತಾಳೆ ಎಂಬ ಕಾರಣದಿಂದಾಗಿ ಉಳಿಯುವುದಿಲ್ಲ, ಅವಳು ಸುರಕ್ಷಿತವಾಗಿರುತ್ತಾಳೆ ಎಂಬ ಕಾರಣದಿಂದಾಗಿ ಅವಳು ಉಳಿಯುತ್ತಾಳೆ. ಈಗ ನಾನು ಕೇವಲ ದೈಹಿಕ ಸುರಕ್ಷತೆಯ ಬಗ್ಗೆ ಮಾತನಾಡುತ್ತಿಲ್ಲ, ಅದು ಖಚಿತ. ನಾನು ಭಾವನಾತ್ಮಕ ಸುರಕ್ಷತೆಯ ಬಗ್ಗೆ ಮಾತನಾಡುತ್ತಿದ್ದೇನೆ. ಅವಳು ನಿಮ್ಮೊಂದಿಗಿರುವಾಗ ಹೊರಗಿನ ಪ್ರಪಂಚದಿಂದ ಮತ್ತು ಅವಳ ಸ್ವಂತ ಭಾವನಾತ್ಮಕ ಅವ್ಯವಸ್ಥೆಯಿಂದ ಅವಳು ರಕ್ಷಿಸಲ್ಪಟ್ಟಿದ್ದಾಳೆ ಎಂಬ ಆಳವಾದ ಉಪಪ್ರಜ್ಞೆಯ ಖಚಿತತೆ. ಈ ರೀತಿ ಯೋಚಿಸಿ. ಮಹಿಳೆಯರು ಸ್ವಾಭಾವಿಕವಾಗಿ ಪುರುಷರಿಗಿಂತ ಹೆಚ್ಚು ಭಾವನಾತ್ಮಕವಾಗಿ ಅಸ್ಥಿರರು. ಅವರ ಭಾವನೆಗಳು ಉಬ್ಬರವಿಳಿತದಂತೆ ಬದಲಾಗುತ್ತವೆ. ಒಂದು ದಿನ ಅವರು ಭಾವೋದ್ರಿಕ್ತರು ಮತ್ತು ಗೀಳು ಹೊಂದುತ್ತಾರೆ. ಮರುದಿನ ಅವರು ದೂರವಿರುತ್ತಾರೆ ಮತ್ತು ಖಚಿತವಾಗಿರುವುದಿಲ್ಲ. ಇದು ಕುಶಲತೆಯಲ್ಲ, ಇದು ಜೀವಶಾಸ್ತ್ರ. ಅವರ ಮೆದುಳಿನ ಪ್ರಕ್ರಿಯೆಯು ವಿಭಿನ್ನವಾಗಿ ಚಲಿಸುತ್ತದೆ, ಅಂದರೆ ಅವರ ಭಾವನೆಗಳು ಯಾವಾಗಲೂ ಚಲನೆಯಲ್ಲಿರುತ್ತವೆ ಮತ್ತು ಅವಳ ಭಾವನೆಗಳು ನಿರಂತರವಾಗಿ ಬದಲಾಗುತ್ತಿರುವ ಜಗತ್ತಿನಲ್ಲಿ ಅವಳು ಎಲ್ಲಕ್ಕಿಂತ ಹೆಚ್ಚಾಗಿ ಹಂಬಲಿಸುವ ಒಂದು ವಿಷಯ ಅಚಲ ಪುರುಷ. ಇಲ್ಲಿಯೇ ಸ್ಟೈಸಿಸಂನ ನಿಜವಾದ ಶಕ್ತಿ ಬರುತ್ತದೆ. ಹೆಚ್ಚಿನ ಪುರುಷರು ಭಾವನಾತ್ಮಕವಾಗಿ ಬಲಶಾಲಿಯಾಗಿರುವುದು ಎಂದರೆ ದೂರವಿರುವುದು ಅಥವಾ ಭಾವನೆಗಳಿಲ್ಲದೆ ಇರುವುದು ಎಂದು ಭಾವಿಸುತ್ತಾರೆ. ಅದು ತಪ್ಪು. ಬಲಿಷ್ಠ ಪುರುಷರು ನಿರ್ದಯರಾಗಿರುವುದಿಲ್ಲ, ಅವರು ಸ್ಥಿರವಾಗಿರುತ್ತಾರೆ. ಮಹಿಳೆಗೆ ತಿಳಿದಾಗ ಸುರಕ್ಷಿತ ಭಾವನೆ ಉಂಟಾಗುತ್ತದೆ. ನೀವು ಒತ್ತಡದಲ್ಲಿ ಮುರಿಯುವುದಿಲ್ಲ, ವಿಷಯಗಳು ತಪ್ಪಾದಾಗ ನೀವು ಕೋಪಗೊಳ್ಳುವುದಿಲ್ಲ, ಅವಳ ಭಾವನೆಗಳು ನಿಮ್ಮ ಭಾವನೆಗಳನ್ನು ನಿರ್ದೇಶಿಸಲು ನೀವು ಬಿಡುವುದಿಲ್ಲ. ಇತಿಹಾಸದಲ್ಲಿ ಅತ್ಯಂತ ಆಕರ್ಷಕ ಪುರುಷರ ಬಗ್ಗೆ ಯೋಚಿಸಿ.
ಪುರುಷ ಮಹಿಳೆಯರು ಪ್ರೇಮ ಪತ್ರಗಳನ್ನು ಬರೆದರು, ವರ್ಷಗಳ ಕಾಲ ಬೆನ್ನಟ್ಟಿದರು, ಆದರೆ ಎಂದಿಗೂ ಹೊರಬರಲಿಲ್ಲ. ಅವರು ಕೇವಲ ದೈಹಿಕವಾಗಿ ಬಲಶಾಲಿಯಾಗಿರಲಿಲ್ಲ ಅಥವಾ ಶ್ರೀಮಂತರಾಗಿರಲಿಲ್ಲ. ಅವರು ಉಪಸ್ಥಿತಿ, ಆಳವಾದ, ಶಾಂತ, ಸ್ಥಿರ ಶಕ್ತಿಯನ್ನು ಹೊಂದಿದ್ದರು. ಅದು ಮಹಿಳೆಯನ್ನು ಯಾವುದೂ ಅಲುಗಾಡಿಸಲು ಸಾಧ್ಯವಿಲ್ಲ ಎಂದು ಭಾವಿಸುವಂತೆ ಮಾಡಿತು. ಮಹಿಳೆಯರು ನಿಷ್ಠರಾಗಿರುವ ರೀತಿಯ ಪುರುಷ ಅದು. ಅವಳು ತನ್ನ ಕೆಟ್ಟ ದಿನಗಳಲ್ಲಿ ಒಂದನ್ನು ಅನುಭವಿಸುತ್ತಿದ್ದರೂ ಸಹ ಇನ್ನೂ ದಯೆ ಮತ್ತು ನಿಯಂತ್ರಣದಿಂದ ತನ್ನನ್ನು ತಾನು ಹೊತ್ತುಕೊಳ್ಳುವ ಪುರುಷ. ಈಗ ಹೆಚ್ಚಿನ ಪುರುಷರು ಗೊಂದಲಕ್ಕೊಳಗಾಗುವುದು ಇಲ್ಲಿಯೇ. ಒಬ್ಬ ಮಹಿಳೆ ಭಾವನಾತ್ಮಕವಾದಾಗ ಅವರು ತನ್ನ ಭಾವನೆಗಳನ್ನು ಸರಿಪಡಿಸಲು ಪ್ರಯತ್ನಿಸುತ್ತಾರೆ, ಅದು ಅವಳನ್ನು ಕೇಳಿಸಿಕೊಳ್ಳುವುದಿಲ್ಲ ಎಂದು ಭಾವಿಸುವಂತೆ ಮಾಡುತ್ತದೆ. ಭಾವನಾತ್ಮಕವಾಗಿ ಹಿಂತಿರುಗಿ, ಇದು ಅವಳ ಸ್ವಂತ ಭಾವನೆಗಳನ್ನು ನಿರ್ವಹಿಸುವ ಬದಲು ನಿಮ್ಮ ಭಾವನೆಗಳನ್ನು ನಿರ್ವಹಿಸಬೇಕು ಎಂದು ಅವಳಿಗೆ ಅನಿಸುತ್ತದೆ. ಇವೆರಡೂ ಆಕರ್ಷಣೆಯನ್ನು ಕೊಲ್ಲುತ್ತವೆ. ಸರಿಯಾದ ಕ್ರಮ: ಶಾಂತವಾಗಿರಿ, ಪ್ರಸ್ತುತವಾಗಿರಿ, ದೃಢವಾಗಿರಿ. ಒಬ್ಬ ಮಹಿಳೆ ನಿಮ್ಮನ್ನು ಪರೀಕ್ಷಿಸಿದರೆ, ಕೋಪಗೊಂಡರೆ ಅಥವಾ ಅವಿವೇಕದಿಂದ ವರ್ತಿಸಿದರೆ ನೀವು ಮಾಡಬಹುದಾದ ಕೆಟ್ಟ ಕೆಲಸವೆಂದರೆ ಭಯ. ನೀವು ಮಾಡಬಹುದಾದ ಅತ್ಯುತ್ತಮ ಕೆಲಸವೆಂದರೆ ನಿಮ್ಮ ಸ್ಥಾನದಲ್ಲಿ ನಿಂತು ನಿರಾಳವಾಗಿರಿ. ಇದರರ್ಥ ನೀವು ಅಗೌರವವನ್ನು ಸಹಿಸಿಕೊಳ್ಳುತ್ತೀರಿ ಎಂದಲ್ಲ. ಅವಳು ಯಾವುದೇ ಬಿರುಗಾಳಿಯನ್ನು ಎದುರಿಸುತ್ತಿದ್ದರೂ ಅವಳು ಅವಲಂಬಿಸಬಹುದಾದ ಏಕೈಕ ವ್ಯಕ್ತಿ ನೀವು ಎಂದು ನಿಮ್ಮ ಕ್ರಿಯೆಗಳ ಮೂಲಕ ನೀವು ಅವಳಿಗೆ ತೋರಿಸುತ್ತೀರಿ ಎಂದರ್ಥ. ಮತ್ತು ಒಬ್ಬ ಮಹಿಳೆ ಅವಳು ನಿನ್ನನ್ನು ಪ್ರೀತಿಸುವುದಿಲ್ಲ, ಅವಳು ನಿನ್ನನ್ನು ಬಯಸುವುದಿಲ್ಲ, ಅವಳು ಎಂದಿಗೂ ನಿನ್ನನ್ನು ಬಿಟ್ಟು ಹೋಗಲು ಬಯಸುವುದಿಲ್ಲ ಎಂದು ಅರಿತುಕೊಂಡಾಗ ದಿನದ ಕೊನೆಯಲ್ಲಿ ಉಳಿಯುವ ಮಹಿಳೆಯರು ಎಂದಿಗೂ ಆಸಕ್ತಿ ಕಳೆದುಕೊಳ್ಳದ, ಎಂದಿಗೂ ದಾರಿ ತಪ್ಪದ, ಪ್ರೀತಿಯಲ್ಲಿ ಇರುವುದನ್ನು ಎಂದಿಗೂ ನಿಲ್ಲಿಸದವರು. ಬೇರೆ ಯಾವುದೇ ಪುರುಷನಿಗೆ ಸಾಧ್ಯವಾಗದ ರೀತಿಯಲ್ಲಿ ತಮ್ಮನ್ನು ಸುರಕ್ಷಿತವಾಗಿರಿಸುವ ಪುರುಷನನ್ನು ಕಂಡುಕೊಂಡವರು ಇವರು. ಸ್ಥಿರವಾಗಿರಿ ಮತ್ತು ಅವರನ್ನು ಬೆನ್ನಟ್ಟಲು ಬಿಡಿ. ಇದರರ್ಥ ನೀವು ಅಗೌರವವನ್ನು ಸಹಿಸಿಕೊಳ್ಳುತ್ತೀರಿ ಎಂದಲ್ಲ. ಅಂದರೆ ಅವಳು ಎಂತಹ ಬಿರುಗಾಳಿಯನ್ನು ಎದುರಿಸುತ್ತಿದ್ದರೂ ಅವಳು ಅವಲಂಬಿಸಬಹುದಾದ ಏಕೈಕ ವ್ಯಕ್ತಿ ನೀವು ಎಂದು ನಿಮ್ಮ ಕ್ರಿಯೆಗಳ ಮೂಲಕ ಅವಳಿಗೆ ತೋರಿಸುತ್ತೀರಿ. ಮತ್ತು ಒಬ್ಬ ಮಹಿಳೆ ಅವಳು ನಿನ್ನನ್ನು ಪ್ರೀತಿಸುವುದಷ್ಟೇ ಅಲ್ಲ, ನಿನ್ನನ್ನು ಬಯಸುವುದಷ್ಟೇ ಅಲ್ಲ, ಅವಳು ಎಂದಿಗೂ ನಿನ್ನನ್ನು ಬಿಟ್ಟು ಹೋಗಲು ಬಯಸುವುದಿಲ್ಲವೇ ಎಂದು ಅರಿತುಕೊಂಡಾಗ. ಏಕೆಂದರೆ ಕೊನೆಯಲ್ಲಿ ಉಳಿಯುವ ಮಹಿಳೆಯರು ಎಂದಿಗೂ ಆಸಕ್ತಿ ಕಳೆದುಕೊಳ್ಳದ, ಎಂದಿಗೂ ದಾರಿ ತಪ್ಪದ, ಪ್ರೀತಿಯಲ್ಲಿ ಉಳಿಯುವುದನ್ನು ಎಂದಿಗೂ ನಿಲ್ಲಿಸದ ಮಹಿಳೆಯರು. ಬೇರೆ ಯಾವುದೇ ಪುರುಷನಿಗೆ ಸಾಧ್ಯವಾಗದ ರೀತಿಯಲ್ಲಿ ತಮ್ಮನ್ನು ಸುರಕ್ಷಿತವಾಗಿರಿಸುವ ಪುರುಷನನ್ನು ಕಂಡುಕೊಂಡವರು ಇವರು. ಸ್ಥಿರವಾಗಿರಿ ಮತ್ತು ಅವರನ್ನು ಬೆನ್ನಟ್ಟಲು ಬಿಡಿ. ಇದರರ್ಥ ನೀವು ಅಗೌರವವನ್ನು ಸಹಿಸಿಕೊಳ್ಳುತ್ತೀರಿ ಎಂದಲ್ಲ. ಅಂದರೆ ಅವಳು ಎಂತಹ ಬಿರುಗಾಳಿಯನ್ನು ಎದುರಿಸುತ್ತಿದ್ದರೂ ಅವಳು ಅವಲಂಬಿಸಬಹುದಾದ ಏಕೈಕ ವ್ಯಕ್ತಿ ನೀವು ಎಂದು ನಿಮ್ಮ ಕ್ರಿಯೆಗಳ ಮೂಲಕ ಅವಳಿಗೆ ತೋರಿಸುತ್ತೀರಿ. ಮತ್ತು ಒಬ್ಬ ಮಹಿಳೆ ಅವಳು ನಿನ್ನನ್ನು ಪ್ರೀತಿಸುವುದಷ್ಟೇ ಅಲ್ಲ, ನಿನ್ನನ್ನು ಬಯಸುವುದಷ್ಟೇ ಅಲ್ಲ, ಅವಳು ಎಂದಿಗೂ ನಿನ್ನನ್ನು ಬಿಟ್ಟು ಹೋಗಲು ಬಯಸುವುದಿಲ್ಲವೇ ಎಂದು ಅರಿತುಕೊಂಡಾಗ.
ಏಕೆಂದರೆ ಕೊನೆಯಲ್ಲಿ ಉಳಿಯುವ ಮಹಿಳೆಯರು ಎಂದಿಗೂ ಆಸಕ್ತಿ ಕಳೆದುಕೊಳ್ಳದ, ಎಂದಿಗೂ ದಾರಿ ತಪ್ಪದ, ಪ್ರೀತಿಯಲ್ಲಿ ಉಳಿಯುವುದನ್ನು ಎಂದಿಗೂ ನಿಲ್ಲಿಸದ ಮಹಿಳೆಯರು. ಬೇರೆ ಯಾವುದೇ ಪುರುಷನಿಗೆ ಸಾಧ್ಯವಾಗದ ರೀತಿಯಲ್ಲಿ ತಮ್ಮನ್ನು ಸುರಕ್ಷಿತವಾಗಿರಿಸುವ ಪುರುಷನನ್ನು ಕಂಡುಕೊಂಡವರು ಇವರು. ಸ್ಥಿರವಾಗಿರಿ ಮತ್ತು ಅವರನ್ನು ಬೆನ್ನಟ್ಟಲು ಬಿಡಿ.